Nitish Kumar ಅವರಿಂದ ಒಳ್ಳೆ ಲಾಭವನ್ನ ಪಡ್ಕೊಳ್ಳೋ ಪ್ಲಾನ್ ಮಾಡಿದೆ. BJP ಮಾಸ್ಟರ್ ಪ್ಲಾನ್ ರೆಡಿ ಆಗ್ತಾ ಇದೆ. ನಿತೀಶ್ ನಂತರ ಬಿಹಾರ್ ಸಿಎಂ ಯಾರು? ನಿತೀಶ್ ಮಗ ನಿಶಾಂತ್ಗೆ ಚಾನ್ಸ್ ಕೊಡೋದಕ್ಕೆ BJP ಸಿದ್ಧ ಇಲ್ಲ. ಪಕ್ಷದ ಕುತಂತ್ರಗಳನ್ನ ಮೀರಿಸಿದ್ದ ಮೊದಲಿನ ನಿತೀಶ್ ಕುಮಾರ್ ಚಾತುರ್ಯವನ್ನ ಕಳ್ಕೊಳ್ತಿದ್ದಾರೆ. ಇಡಿ ಮೂಲಕ BJP ನೇ ದಾಳಿ ಮಾಡಿಸಿದ್ದು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಇತ್ತೀಚೆಗೆ ನಿತಿಶ್ ಕುಮಾರ್ ಅವರ ಬಿಹೇವಿಯರ್ ವಿಚಿತ್ರ ಅಂತ ಅನಿಸ್ತಿದೆ ಅಂತ ಒಂದಿಷ್ಟು ಮಂದಿ ಹೇಳಿದ್ರೆ, ಇನ್ನೊಂದಿಷ್ಟು ಮಂದಿ ಈ ವಯಸ್ಸಿಗೆ ಇದೇ ಆಗೋದು ಅಂತ ಹೇಳ್ತಾರೆ. ಮತ್ತೊಂದಿಷ್ಟು ಮಂದಿ ಈ ವಯಸ್ಸಲ್ಲಿ ರಾಜಕೀಯ ಯಾಕೆ ಬೇಕು ಅಂತ ಪ್ರಶ್ನೆ ಮಾಡ್ತಾರೆ. ಆದರೆ BJP ಮಾತ್ರ ನಿತೀಶ್ ಕುಮಾರ್ ಅವರಿಂದ ಒಳ್ಳೆ ಲಾಭವನ್ನ ಪಡ್ಕೊಳ್ಳೋಕೆ ಪ್ಲಾನ್ ಮಾಡಿದೆ. ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಿತೀಶ್ ಕುಮಾರ್ ಅವರು ಬಿಹಾರದ ರಾಜಕೀಯದಲ್ಲಿ ಒಬ್ಬ ಪ್ರಮುಖ ನಾಯಕ ಹಾಗೂ ಈಗಿನ ಬಿಹಾರದ ಮುಖ್ಯಮಂತ್ರಿ. ನಿತೀಶ್ ಕುಮಾರ್ ಅವರ ರಾಜಕೀಯ ಚತುರತೆ ಮತ್ತು ತಂತ್ರಗಾರಿಕೆ ಈಗ ಕೊಂಚ ಕಡಿಮೆಯಾಗಿದೆ ಅನ್ನೋ ಅಭಿಪ್ರಾಯ ಇದೆ. ಒಂದ್ ಕಾಲದಲ್ಲಿ ಇವರು ತಮ್ಮ ಚಾಣಾಕ್ಷತನದಿಂದ ಎಲ್ರಿಗೂ ಟೆನ್ಷನ್ ಕೊಡ್ತಾ ಇದ್ರು. ಉದಾಹರಣೆಗೆ BJP ಜೊತೆಗೆ ಮೈತ್ರಿಯಲ್ಲಿದ್ದಾಗ Congress ನ ಅಭ್ಯರ್ಥಿಯಾದ ಪ್ರಣಬ್ ಮುಖರ್ಜಿ ಅವರಿಗೆ ರಾಷ್ಟ್ರಪತಿ ಸ್ಥಾನಕ್ಕೆ ಮತ ಚಲಾಯಿಸಿದ್ರು. ನಂತರ ಮಹಾಘಟ್ಬಂಧನ್ ಭಾಗವಾಗಿ Congress ನ ಮೀರಾ ಕುಮಾರ್ ವಿರುದ್ಧ BJP ಯ ರಾಮನಾಥ್ ಕೋವಿಂದ್ಗೆ ಬೆಂಬಲ ನೀಡಿದ್ರು. ಸೊ ಇಂಥ ನಿರ್ಧಾರಗಳಿಂದ ಇವರ ವಿರೋಧಿಗಳು, ಮಿತ್ರರು ಯಾವಾಗಲೂ ಯೋಚನೆ ಮಾಡ್ತಿರುವಂತೆ ಮಾಡಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಿತೀಶ್ ಕುಮಾರ್ ಅವರ ನಡವಳಿಕೆಯಲ್ಲಿ ಬದಲಾವಣೆಗಳು ಕಂಡು ಬರ್ತಾ ಇದೆ. ಉದಾಹರಣೆಗೆ ರಾಷ್ಟ್ರಗೀತೆ ಸಮಯದಲ್ಲಿ ಅವರ ಬಿಹೇವಿಯರ್ ಆಗಿರ್ಬೋದು, ಮಾಜಿ ಮುಖ್ಯಮಂತ್ರಿ ರಾಬ್ರಿ ದೇವಿ ಅವರಿಗೆ ಅಗೌರವದ ಮಾತುಗಳನ್ನು ಆಡಿದ್ದಾಗಿರ್ಬೋದು, ಇನ್ನು ಕಾರ್ಯಕ್ರಮವೊಂದರಲ್ಲಿ ಮಹಿಳೆಯ ಹೆಗಲ್ ಮೇಲೆ ಕೈ ಹಾಕಿರೋದಾಗಿರ್ಬೋದು. ಸೊ ಇವೆಲ್ಲವೂ ಸಹ ಇವರ ಆರೋಗ್ಯ ಮತ್ತು ಮಾನಸಿಕ ಸ್ಥಿತಿಯ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಆದರೆ BJP ಮಾತ್ರ ಇದೆಲ್ಲದರಿಂದ ಪ್ರಯೋಜನವನ್ನ ಪಡ್ಕೊಳ್ತಾ ಇದೆ. ಪಕ್ಷದ ಕುತಂತ್ರದ ತಂತ್ರಗಳನ್ನ ಮೀರಿಸಿದ್ದ ಮೊದಲಿನ ನಿತೀಶ್ ಕುಮಾರ್ ಈಗ ಆ ಚಾತುರ್ಯವನ್ನ ಕಳ್ಕೊಳ್ತಾ ಇದ್ದಾರೆ. ನಿತೀಶ್ ಅವರ ಸುತ್ತ ನಡೀತಾ ಇರೋ ಮೋಸದ ಆಟದ ಬಗ್ಗೆ ಎಚ್ಚರಿಸುವವರು ಯಾರಾದ್ರೂ ಇದಾರಾ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲ, ಎಚ್ಚರಿಸುವವರು ಯಾರೂ ಇಲ್ಲ. ನಿತೀಶ್ ಅವರ ಆರೋಗ್ಯ ಹದಗೆಡ್ತಾ ಇರೋದನ್ನ ಖುಷಿ ಪಡುವ ಅಥವಾ ಸೆಲೆಬ್ರೇಟ್ ಮಾಡೋ ಏಕೈಕ ಪಕ್ಷ ಅಂತಂದ್ರೆ ಅದು BJP ಯ ಉನ್ನತ ನಾಯಕರು ಮಾತ್ರ ಅಂತ ಅನ್ಸುತ್ತೆ. ಪ್ರಧಾನಮಂತ್ರಿ Narendra Modi ನಿತೀಶ್ ಅವರನ್ನ ಓಲೈಸ್ತಾ ಇದ್ದಾರೆ. ಅವರನ್ನ ಸ್ನೇಹಿತನಂತೆ ಚಿತ್ರಿಸುತ್ತಾ ಕಳೆದ ತಿಂಗಳು ಬಿಹಾರದ ಭಾಗಲ್ಪುರದಲ್ಲಿ ನಡೆದ ಸಾರ್ವಜನಿಕ ಸಭೆಯಲ್ಲಿ ನಿತೀಶ್ ಕುಮಾರ್ ಅವರನ್ನ ಲಾಡ್ಲಾ ಮುಖ್ಯಮಂತ್ರಿ, ಅಂದ್ರೆ ಪ್ರೀತಿಯ ಮುಖ್ಯಮಂತ್ರಿ ಅಂತ ಕರೆದಿದ್ದಾರೆ. ತಮ್ಮ ವೃತ್ತಿ ಜೀವನದ ಹೆಚ್ಚಿನ ಭಾಗದಲ್ಲಿ ನಿತೀಶ್ ಜೊತೆ ಮೈತ್ರಿಯಲ್ಲಿದ್ರೂ ಸಹ BJP, ಜನತಾದಳ, JDU ಮೇಲೆ ಇವರ ಹಿಡಿತಲವನ್ನ ದುರ್ಬಲಗೊಳಿಸೋಕೆ ಹಲವಾರು ಪ್ರಯತ್ನಗಳು ನಡೆದಿದೆ. ಈ ಹಿಂದೆ ನಿತೀಶ್ ಕುಮಾರ್ ಅವರು ಮೋದಿ ಮತ್ತು ಅವರ ವಿಶ್ವಾಸಾರ್ಹ ಮಿತ್ರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಚಾಲಾಕಿಯ ಚಲನವಲನಗಳನ್ನ ಯಾವಾಗಲೂ ಮೀರಿಸ್ತಾ ಇದ್ರು. ಆದ್ರೆ ಈಗ ಅವರ ಹದಗೆಟ್ಟ ಆರೋಗ್ಯದಿಂದ BJP ಈ ಬಾರಿ ಹಾಕಿರುವಂತಹ ಬಲೆಯಿಂದ ತಪ್ಪಿಸ್ಕೊಳ್ಳೋಕೆ ನಿತೀಶ್ ಕುಮಾರ್ ಅಸಮರ್ಥರಾದಂತೆ ಕಾಣಿಸ್ತಾ ಇದೆ. BJP ಪ್ಲಾನ್ ಈ ವರ್ಷದ ಕೊನೆಯಲ್ಲಿ ಬಿಹಾರದಲ್ಲಿ ನಡೀತಾ ಇರುವಂತಹ ವಿಧಾನಸಭಾ ಚುನಾವಣೆಗಳ ನಂತರ ನಿತೀಶ್ ಅವರನ್ನ ಸಂಪೂರ್ಣವಾಗಿ ಬಿಹಾರದಿಂದ ಅಳಸ್ ಹಾಕಬೇಕು ಅನ್ನೋದೇ ಗುರಿಯಾಗಿದೆ.
2005ರ ವಿಧಾನಸಭಾ ಚುನಾವಣೆಗಳಿಂದ ಈಚೆಗೆ ನಿತಿಶ್ ಕುಮಾರ್ ಅವರು ಸತತವಾಗಿ BJP ಗಿಂತ ಹೆಚ್ಚು ಸೀಟ್ಗಳನ್ನ ಪಡ್ಕೊಂಡಿದ್ದಾರೆ. 243 ಸದಸ್ಯರ ಬಿಹಾರದ ವಿಧಾನಸಭೆಯಲ್ಲಿ 120ರಿಂದ 140 ಸೀಟ್ಗಳನ್ನ ಗಳಿಸಿದ್ರೆ BJP ಗೆ ಸುಮಾರು 100 ಸೀಟ್ಗಳು ಸಿಕ್ಕಿತ್ತು. ಆದರೆ ಹೆಚ್ಚು ಸೀಟ್ಗಳನ್ನ ಗೆದ್ರೂ ಸಹ ಕಳೆದ ಚುನಾವಣೆಯಲ್ಲಿ ಅವರ JDU 43 ಶಾಸಕಕ್ಕೆ ಕುಸಿಯುತ್ತೆ. ಮತ್ತೊಂದು ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಮೈತ್ರಿಕೂಟ NDA ಪಾಲುದಾರರ ಪಕ್ಷವೂ ಸಹ ಬಂಡಾಯ ಎದ್ದು ಅವರ ಅಭ್ಯರ್ಥಿಗಳ ವಿರುದ್ಧ ಸ್ಪರ್ಧಿಸಿತು. ಬಿಹಾರದ ಮತದಾರರಲ್ಲಿ 36% ಇರುವಂತಹ ಅತ್ಯಂತ ಹಿಂದುಳಿದ ವರ್ಗಗಳೇ ಅಂದ್ರೆ EBC Nitish ಅವರ ಮತ ಬ್ಯಾಂಕ್ ಅಂತ ಗೊತ್ತಿರೋ BJP ಇವರನ್ನ ಮುಖ್ಯಮಂತ್ರಿಯಾಗಿ ಸ್ವೀಕರಿಸೋಕೆ ಓಕೆ ಅಂತ ಅಂದಿತ್ತು. ಸೊ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ BJP ವಿಧಾನಸಭಾ ಚುನಾವಣೆಯಲ್ಲಿ JDUಗೆ ಸಮಾನ ಸೀಟುಗಳನ್ನು ಪಡೆಯೋಕೆ ಹೊರಟಿದೆ. ಆದರೆ BJP ಯ ದೊಡ್ಡ ಗುರಿ ಅಂತಂದ್ರೆ ನಿತಿಶ್ ಕುಮಾರ್ ಅವರ EBC ಮತ್ತು ದಲಿತ ಮತ ಬ್ಯಾಂಕ್ ಅನ್ನ ಅವರ ಆರೋಗ್ಯ ಕ್ಷೀಣಿಸ್ತಾ ಇರೋ ಇದೇ ಟೈಮ್ನಲ್ಲಿ ಹೊಂಚು ಹಾಕಿ ಕಿತ್ಕೊಳ್ಳೋದಾಗಿದೆ. ತನ್ನ ಲೆಕ್ಕಾಚಾರದ ತಂತ್ರದ ಭಾಗವಾಗಿ BJP JDU ಜೊತೆಗೆ ಮೈತ್ರಿಯಲ್ಲಿ ಮತ್ತು ನಿತಿಶ್ ಕುಮಾರ್ ಅವರ ನಾಯಕತ್ವದಲ್ಲಿ ಚುನಾವಣೆಯ ಎದುರಿಸೋಕೆ ತುಂಬಾನೇ ಆಸಕ್ತಿಯನ್ನು ತೋರಿಸ್ತಾ ಇದೆ. ಆದರೆ 2025ರ ಚುನಾವಣೆಗಳ ನಂತರ ಇವರನ್ನ ಮುಖ್ಯಮಂತ್ರಿಯಾಗಿ ಮರಳಿ ತರುವ ಭರವಸೆ ಬಗ್ಗೆ ಯಾವುದೇ ಸ್ಪಷ್ಟ ನಿರ್ಧಾರಗಳಿಲ್ಲ. ನಿತೀಶ್ ಅವರ ಮಾತುಕತೆಯನ್ನು ನಡೆಸುವವರು BJP ಗೆ ಕನಿಷ್ಠ 122 ಸೀಟುಗಳು ಮತ್ತು ನಿತೀಶ್ ಅವರನ್ನ ಮುಖ್ಯಮಂತ್ರಿ ಮುಖವಾಗಿ ಸ್ಪಷ್ಟವಾಗಿ ಘೋಷಿಸಬೇಕು ಅಂತ ಒತ್ತಾಯಿಸಿದ್ದಾರೆ ಅನ್ನೋ ವದಂತಿ ಇದೆ. ಈ ಹಿಂದಿನ ಸೀಟು ಹಂಚಿಕೆ ಮಾತುಗಳ ಮಧ್ಯೆ ಜಾರಿ ನಿರ್ದೇಶನಾಲಯ ಇಡಿ ಬಿಹಾರದ ಹಣಕಾಸು ಸಚಿವ ಮತ್ತು ನಿತೀಶ್ ಅವರ ಆಪ್ತ ಸಹಾಯಕ ವಿಜಯ್ ಕುಮಾರ್ ಚೌಧರಿ ಅವರ ಸಂಬಂಧಿಕರ ಮೇಲೆ ದಾಳಿ ನಡೆಸಿದ್ರು. ಸೊ ಇಡಿ ಮೂಲಕ BJP ನೇ ದಾಳಿ ಮಾಡಿಸಿದ್ದು ಅಂತ ವ್ಯಾಪಕವಾಗಿ ಎಲ್ಲಾ ಕಡೆ ಸುದ್ದಿ ಆಗಿತ್ತು. ಇದು ನಿತೀಶ್ ಅವರ ಸಹಾಯಕರ ಮೇಲೆ ಒತ್ತಡ ಹೇರಿ ಕಡಿಮೆ ಸೀಟುಗಳನ್ನು ಒಪ್ಕೊಳ್ಳಿ ಅನ್ನೋದಕ್ಕೆ ಒತ್ತಾಯಿಸೋ ಉದ್ದೇಶವನ್ನ BJP ಹೊಂದಿತ್ತು. ಸೊ ಬಿಹಾರದ ರಾಜಕೀಯ ವಲಯದಲ್ಲಿ ಇಡಿ ನಿತೀಶ್ ಅವರ ವಿಶ್ವಾಸಾರ್ಹ ಸಹಾಯಕರ ವಿರುದ್ಧ ತನ್ನ ಕ್ರಮಗಳನ್ನ ಇನ್ನೂ ಹೆಚ್ಚಿಗೆ ಮಾಡಬಹುದು ಅನ್ನೋ ಊಹಾಪೋಹಗಳು ಸಹ ಕೇಳ್ಬರ್ತಾ ಇದೆ. ಬಹುಶಃ BJP ಆಫರ್ಗಳನ್ನು ಒಪ್ಕೊಳ್ಳೋ ತನಕ ಇದು ಮುಂದುವರಿಬಹುದು. ಇನ್ನು ನಿತೀಶ್ ಅವರ ಹಿತೈಷಿಗಳು ಮತ್ತು ಅವರ ಸ್ವಂತ ನಾಲಂದ ಜಿಲ್ಲೆಯ ಕುರ್ಮಿ ಜಾತಿಯ ದೀರ್ಘಕಾಲೀನ ಸ್ನೇಹಿತರು ನಿತೀಶ್ ಅವರ ಪುತ್ರ ನಿಶಾಂತ್ ಕುಮಾರ್ ಅವರನ್ನ ಉತ್ತರಾಧಿಕಾರಿಯಾಗಿ ಮುನ್ನಡೆಸಬೇಕು ಅಂತ ಹೇಳ್ತಿದ್ದಾರೆ. ಮೃದುಭಾಷಿ ಮತ್ತು ಸೌಮ್ಯ ಸ್ವಭಾವದ ನಿಶಾಂತ್ BJP ಮತ್ತು JDU ಎರಡಕ್ಕೂ ತಮ್ಮ ತಂದೆಯನ್ನ ಮುಖ್ಯಮಂತ್ರಿ ಮುಖವಾಗಿ ಪ್ರಕಟಿಸುವಂತೆ ಮನವಿ ಮಾಡಿದ್ದಾರೆ. ಇವರು ರಾಜಕೀಯ ಪಾತ್ರಕ್ಕೆ ತಯಾರಿ ಆಗ್ತಿದ್ದಾರೆ ಅನ್ನೋದನ್ನ ಸೂಚಿಸುತ್ತೆ. ಸುಮಾರು 50 ವರ್ಷದ ನಿಶಾಂತ್ ಇದುವರೆಗೆ ರಾಜಕೀಯದಿಂದ ದೂರಾನೇ ಉಳಿದಿದ್ದಾರೆ. ಆದ್ರೆ ಹೊಸಬರಿಂದ ಹಿರಿಯ ರಾಜಕಾರಣಿಯಾಗಿ ಬದಲಾವಣೆಯ ಸವಾಲುಗಳನ್ನು ಎದುರಿಸೋಕೆ ಇವರು ಸಿದ್ಧರಾಗಿದ್ದಾರಾ? ರಾಜಕೀಯ ಅಡೆತಡೆಗಳನ್ನ ನಿಭಾಯಿಸೋ ತಿಳುವಳಿಕೆ ಇವರಲ್ಲಿ ಇದೆಯಾ? ರಾಜಕೀಯದ ಕಠಿಣ ಮತ್ತು ಗದ್ದಲದ ಜಗತ್ತಿಗೆ ಇವರು ತಮ್ಮನ್ನ ತಾವು ಸಿದ್ಧಗೊಳಿಸ್ಕೊಂಡಿದಾರಾ ಅನ್ನೋದು ಈಗಿರೋ ಪ್ರಶ್ನೆ. ರಾಷ್ಟ್ರೀಯ ಜನತಾದಳ RJD JDUನ ಪ್ರಮುಖ ಪ್ರತಿಸ್ಪರ್ಧಿಯಾಗಿದೆ. ನಿಶಾಂತ್ನ ಸಂಭಾವ್ಯ ರಾಜಕೀಯ ಪ್ರವೇಶವನ್ನ ಸ್ವಾಗತಿಸಿದೆ. ಆದರೆ ನಿಶಾಂತ್ಗೆ ದೊಡ್ಡ ಸವಾಲು BJP ಯಿಂದಾನೇ ಬರೋದು.
ಮೋದಿ ಮತ್ತು ಶಾ ಅವರ ನಾಯಕತ್ವದಲ್ಲಿ BJP ಚುನಾವಣೆ ನಂತರ ತನ್ನದೇ ಆದ ಮುಖ್ಯಮಂತ್ರಿಯನ್ನ ನೇಮಿಸೋಕೆ ಎಲ್ಲಾ ತಂತ್ರಗಳನ್ನ ಬಳಸಿದೆ. BJP ಯ ಈ ಹಿಂದಿನ ನಿರ್ಧಾರಗಳನ್ನ ನೋಡಿದ್ರೆ ನಿಶಾಂತ್ರನ್ನ ನಿತೀಶ್ರ ಉತ್ತರಾಧಿಕಾರಿಯಾಗಿ BJP ಎಕ್ಸೆಪ್ಟ್ ಮಾಡುವ ಸಾಧ್ಯತೆ ತೀರಾ ಕಡಿಮೆ ಇದೆ. ಸೊ ಹಾಗಾದ್ರೆ ಮುಂದೇನಾಗತ್ತೆ, ಮುಂದಿನ ಕತೆ ಏನು, BJP ಏನ್ ಪ್ಲಾನ್ ಮಾಡ್ಕೊಂಡಿದೆ ಅನ್ನೋದನ್ನ ನೋಡೋದಕ್ಕೆ ಬಿಹಾರ್ ಚುನಾವಣೆ ಬರೋ ತನಕ ಕಾಯ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.